ಹಾಯ್, ಹಲೋ, ನಮಸ್ಕಾರ. Welcome to my channel. ಇದು 1ನೇ ತಾರೀಕು ದಿನ ಮಾಡಿರೋಂಥ ವಿಡಿಯೋ, ಹೊಸ ವರ್ಷದ ದಿನ. ಹೊಸ ವರ್ಷಕ್ಕೆ ಎಲ್ಲ ಪೂಜೆ ಎಲ್ಲ ಮಾಡಿದ್ದಾಯಿತು. ಅಂದರೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಯುಗಾದಿಗೆ, ಆದರೆ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷ ಅಂದರೆ 25ಗೆ ಆಯಿತು. ಹಾಗಾಗಿ ನಾನು ಸಹ ಅವತ್ತಿನ ದಿನ ನಮ್ಮ ಇಡೀ ವರ್ಷ ಚೆನ್ನಾಗಿರಲಿ ಅಂತೇಳಿ ನಾನು ಸಹ ಪೂಜೆಯನ್ನು ಚೆನ್ನಾಗಿ ಮಾಡಿದ್ದೀನಿ. ನಾನು ನಿಮಗೆ ನಿನ್ನೆ ಹಾಕಿರೋ ವಿಡಿಯೋದಲ್ಲಿ ವಿಶ್ ಮಾಡಿರೋದೆಲ್ಲ ಅದು ಹಾಕಿ ಎಲ್ಲ ವಿಡಿಯೋ ಬಿಟ್ಟೋಗ್ಬಿಟ್ಟಿದೆ, ಸಾರಿ. ಮತ್ತೊಮ್ಮೆ ನಿಮಗೆ ಹೊಸ ವರ್ಷದ ಶುಭಾಶಯಗಳು. ಈ ವಿಡಿಯೋ ಹಾಕೋದ್ರೊಳಗೆ ಎಲ್ಲ ಹೊಸ ವರ್ಷ ಮುಗ್ದಿರುತ್ತೆ. ನಾನಿಲ್ಲಿ ಪೂಜೆಯನ್ನು ಎಲ್ಲ ಮಾಡಿದ್ದಾಯಿತು. ಹಾಗೆಯೇ ಒಂದು ಸ್ವೀಟ್ ರೆಸಿಪಿನೂ ಮಾಡಿದ್ದೆ. ಜಸ್ಟ್ ನಾನೊಂದು ಜಾಮೂನ್ ಮಾಡಿದ್ದೆ. ಹಾಗೆ ಬೆಳಿಗ್ಗೆ ನಾನು ಪಲಾವ್ ಮಾಡಿದ್ದೆ. ಸಿಂಪಲ್ಲಾಗಿ ಒಂದು ಪಲಾವ್ ಅಂತ ಹೇಳ್ಬೋದು. ಯಾವುದೇ ಒಂದು ಮಸಾಲ ಏನೂ ಹಾಕಿಲ್ಲ. ಅಲ್ಲಿ ತೋರಿಸ್ತಾ ಇದ್ದೀನಿ, ಒಂದು ಏಲಕ್ಕಿ, ಚಕ್ಕೆ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂದು 3 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ತುಂಬ ಖಾರ ಇದೆ ಅಂತೇಳಿ ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ. ಇಷ್ಟೇ ಇದನ್ನು ಹಾಕಿ ನಾನು ರುಬ್ಕೊಳ್ತೀನಿ ಅಷ್ಟೇ. ಏನೇ ಯಾವುದೇ ಮಸಾಲ ಪದಾರ್ಥ, ಗರಂ ಮಸಾಲ ಏನೂ ಹಾಕಿಲ್ಲ. ಒಂದು ಸಿಂಪಲ್ಲಾಗಿ ಮಾಡ್ಕೊಬೇಕಾದಂಥ ಒಂದು ಪಲಾವ್ ಅಂತ ಹೇಳ್ಬೋದು. ಒಂದು ಬಟಾಣಿ, ಕ್ಯಾರೆಟು, ಬೀನ್ಸು ಇದ್ದರೆ ಸಾಕು, ಜಸ್ಟ್ ಒಂದು ಸಿಂಪಲ್ಲಾಗಿ ಪಲಾವ್ ಮಾಡ್ಕೋಬೋದು. ನಾನು ಇಲ್ಲಿ ಪಲಾವ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಇಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಇದು ಜಸ್ಟ್ ಫ್ಲೇವರ್ಗೋಸ್ಕರ ನಾನಿಲ್ಲಿ ಸ್ವಲ್ಪ ಇದು ತೊಗೊಂಡಿದ್ದೀನಿ, ಒಂದು ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಪಲಾವ್ ಎಲೆ, ಒಂದು ಚಕ್ಕೆ, ಸ್ವಲ್ಪ ಇಂಚು, ಒಂದು ಕಾಲು ಇಂಚಷ್ಟು ಚಕ್ಕೆ, ಒಂದು ಪಲಾವ್ ಎಲೆ ಆಯಿತಾ, ಒಂದು ಚಕ್ರ ಮೊಗ್ಗು ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕಿ ಫ್ರೈ ಮಾಡಿ ಇವಾಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡಿದ ನಂತರ ನಾನಿಲ್ಲಿ ಬಟಾಣಿ, ನಾನು ತರಕಾರಿ ಇಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ನಂತರ ನಾನಿಲ್ಲಿ ಟೊಮೆಟೊ ಹಾಕ್ತಾಯಿದ್ದೀನಿ. ಇಲ್ಲಿ 1 ಕಪ್ ಅಷ್ಟೇ ನಾನು ಅಕ್ಕಿ ತೊಗೊಂಡಿರೋದು. 1 ಕಪ್ಪಿಗೆ ಎಷ್ಟು ಬೇಕೋ ಅಷ್ಟು ನಾನು ತರಕಾರಿನೆಲ್ಲ ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಕ್ವಾಂಟಿಟಿಯನ್ನು ಹೆಚ್ಚಿಗೆ ಮಾಡ್ಕೋಬೋದು. ಇವಾಗ ನಾನು ಲಾಸ್ಟಲ್ಲಿ ಟೊಮೊಟೊ, ತರಕಾರಿ ಹಾಕಿದ ಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಇಲ್ಲಿ ಹಸಿ ಬಟಾಣಿ ಸೀಸನ್ ಅಲ್ವಾ, ಹಾಗಾಗಿ ಹಸಿ ಬಟಾಣಿ ಇತ್ತು. ಹಾಗಾಗಿ ನಾನು ಬೆಳಗ್ಗೆ ಪಲಾವ್ ಮಾಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಲಂಚ್ಗೆ ಹೀರೆಕಾಯಿ ಪಲ್ಯ ಆ್ಯಂಡ್ ಚಪಾತಿ ಮಾಡಿದ್ದೆ. ನಾನು ನೈಟ್ಗೆ ಜಾಮೂನ್ ಮಾಡಿದ್ದೆ. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಹೊಸ ವರ್ಷ ಯುಗಾದಿಗೆಯ, ಆದರೂ ಏನೋ ಒಂಥರ ಅವತ್ತಿನ ದಿನ ಏನಾದರೂ ಎಲ್ಲರೂ ಸ್ವೀಟ್ ಮಾಡ್ತಾರಲ್ವ, ನಾನು ಹಾಗೆ ಜಾಮೂನ್ ಮಾಡಿದ್ದೆ.
ನೋಡ್ತಾ ಇರ್ಬೋದು, ನಮ್ಮದು ಸ್ಟೌವಿಂದು ಫ್ಲೇಮು ಒಂದು ಸತಿ ಜೋರಾಗೋದು, ಒಂದು ಸತಿ ಕಡಿಮೆ ಆಗೋದು, ಒಂಥರ ಈ ರೆಡ್ ಫ್ಲೇಮ್ ಬರ್ತಾಯಿದೆ. ಅದು ಸರಿ ಇಲ್ಲ, ಚೇಂಜ್ ಮಾಡಬೇಕು. ನಾನು ನಿನ್ನೆ 31ನೇ ತಾರೀಕು ದಾವಣಗೆರೆಗೆ ಹೋದಾಗ ನಾವು ಚಿಮಣಿ ಹೋಗಿದ್ವಿ. ಚಿಮಣಿ ಪರ್ಚೇಸ್ ಮಾಡಬೇಕಂತೇಳಿ, ನಮ್ಮ ಸಿಸ್ಟರ್ಸ್ ಬೇಕಾಗಿತ್ತು ಅಂತೇಳಿ. ಆವಾಗ ಸ್ಟೌವನ್ನು ವಿಚಾರಿಸಿದೆ, ತುಂಬ ಕಾಸ್ಟ್ಲಿ ಇತ್ತು.
ರುಬ್ಬಿಟ್ಕೊಂಡಿರೋ ಮಿಶ್ರಣನ ಹಾಕ್ತಾಯಿದ್ದೀನಿ.
ನೆಕ್ಸ್ಟ್ ತೊಗೊಳ್ಳೋಣ ಅಂತೇಳಿ ಬಂದೆ. ನಾನು ರುಬ್ಬಿಟ್ಕೊಂಡಿರುವಂಥ ಮಿಶ್ರಣವನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಚಿಮಿಣಿ ಸ್ವಲ್ಪ ಕಡಿಮೆ ರೇಟಿಂದ ಏನಾರು ನಾವು ತೊಗೊಳ್ತೀವಿ ಅಂದರೆ ತುಂಬ ಸೌಂಡ್ ಬರುತ್ತೆ. ನೀವು ನಮ್ಮದಿಲ್ಲ ಅಬ್ಸರ್ವ್ ಮಾಡ್ಬೋದು, ತುಂಬ ಸೌಂಡ್ ಬರುತ್ತೆ. ಸ್ವಲ್ಪ ಚೂರು ಕಾಸ್ಟ್ಲಿ ತೊಗೊಳ್ತೀವಿ ಅಂದರೆ ಸ್ವಲ್ಪ ಸೌಂಡ್ ಕಡಿಮೆ ಇದೆ. ನಾನು ಅದನ್ನು ನೋಡ್ಕೊಂಡು ಬಂದೆ, ನನಗೆ ಅವಾಗ ಗೊತ್ತಾಗಲಿಲ್ಲ. ನಮ್ಮದು ಇದು ಎಲಿಕಾ ಕಂಪ್ನಿದಿದು ಹಾಕ್ಸ್ಕೊಂಡು ಇದು ತುಂಬ ಸೌಂಡ್ ಬರುತ್ತೆ. ಇದು ಸ್ಪೀಡು 1 2 3 ಅಷ್ಟೇ ಇರೋದು. ನಾನು ನಿನ್ನೆ ದಾವಣಗೆರೆಯಲ್ಲಿ ಅದೇ ನೋಡ್ಕೊಂಡು ಬಂದೆ ಅಂದ್ನಲ್ಲ, ಅವು 4 5 ತನಕನೂ ಇದ್ದಾವೆ. ಇದು ನಾವು ಸ್ವಲ್ಪ ಒಗ್ಗರಣೆ ಏನಾದರೂ ಸ್ವಲ್ಪ ಇದು ಮಟ್ಟಿಗಾದರೆ 1 2 ಹಾಕ್ತೀನಿ. ಜಾಸ್ತಿ ಏನಾದರೂ ನಾವು ಮೆಣಸಿನ್ಕಾಯಿ ಹುರಿಯುವಾಗ ಅದನ್ನು ಫ್ರೈ ಮಾಡ್ತೀವಲ್ಲ, ಆವಾಗ ಘಾಟು ಬರುತ್ತೆ ನೋಡಿ, ಆಗ ಆವಾಗ ನಾನು 3 ಹಾಕ್ತೀನಿ ಅಷ್ಟೇ, ಲಾಸ್ಟ್ ಇರೋದು. ಆ 4 5 ತನಕನೂ ಇದ್ದಾವೆ, ತುಂಬಾ ಚೆನ್ನಾಗಿದ್ದಾವೆ. ಅದೇ ದುಡ್ಡಿದ್ರೆ ದುನಿಯಾ ಅಂತಾರಲ್ಲ, ದುಡ್ಡು ಕೊಟ್ಟಂಗೆ ಮಾಲು. ಹಾಗೆಯೇ ನಾನು ಇದನ್ನು ನೋಡಿದೆ, ಫ್ರಿಜ್ ನೋಡಿದೆ, ತುಂಬ ಚೆನ್ನಾಗಿತ್ತು. ಸಾಕಷ್ಟು ಖುಷಿಯಾಯಿತು ನನಗೆ ಫ್ರಿಜ್ ನೋಡಿ. ಅದರಲ್ಲೆಲ್ಲ ಇಷ್ಟ ಆಗಿದ್ದಂದರೆ ನನಗೆ ಫ್ರಿಜ್ಜು. ಅದು 1 ಲಕ್ಷದಿಂದ 2 ಲ್ಯಾಕ್ಸ್ ತನಕನೂ ಇದ್ದವು. ಒಂದು ಕಡೆ ಫ್ರೀಜರು, ಒಂದು ಕಡೆ ನಾರ್ಮಲ್ ಎಲ್ಲ ಚೆನ್ನಾಗಿ, ತುಂಬ ಚೆನ್ನಾಗಿ. ಎಷ್ಟಾದರೂ ನಾವು ಅದು ವೆಜಿಟೇಬಲ್ಸ್ ಆಗಿರ್ಬೋದು, ಫ್ರೂಟ್ಸ್ ಆಗಿರ್ಬೋದು, ಕೆಲವ್ರಿಗೆ ನಾನ್ ವೆಜ್ ಇರೋರಿಗೂ ತುಂಬ ಚೆನ್ನಾಗಿತ್ತದು. ಸಾಕಷ್ಟು ಇದಿತ್ತು, ಚೆನ್ನಾಗಿತ್ತದು. ತುಂಬ ಕಾಸ್ಟ್ಲಿ. ಮಧ್ಯಮ ವರ್ಗದವರೆಲ್ಲ, ಈ ಮಿಡಲ್ ಕ್ಲಾಸ್ ಪೀಪಲ್ ಜನ ಎಲ್ಲ ಅಂಥವೆಲ್ಲ ಕೊಂಡ್ಕೊಳಕ್ಕಾಗಲ್ಲ ಅನ್ನಿಸ್ತು. ತುಂಬಾ ಚೆನ್ನಾಗಿತ್ತು. ನಾನಿಲ್ಲಿ ಎಲ್ಲ ರುಬ್ಬಿಟ್ಕೊಂಡಿರೋ ಮಿಶ್ರಣವನ್ನು ಹಾಕಿದ್ದೀನಿ. ನಾನು 1 ಕಪ್ ಅಕ್ಕಿ ತೊಗೊಂಡಿದ್ನಲ್ಲ, ಅದಕ್ಕೆ 2 ಕಪ್ ನೀರು ಹಾಕಿದ್ದೀನಿ. ಏಕೆಂದರೆ ನಮ್ಮ ಮನೆ ಅಕ್ಕಿ ಯಾವ ಥರ ಅನ್ನೋದು ನಿಮಗೆ ಗೊತ್ತಿರುತ್ತಲ್ವ, ಅದೇ ರೀತಿ ನಾವು ನೀರನ್ನು ಹಾಕಬೇಕಾಗುತ್ತೆ. ಕೆಲವೊಂದು ಸತಿ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರೆ ಒಂದು ಸ್ವಲ್ಪ ಸ್ಮೂತ್, ತುಂಬ ಸ್ಮೂತ್ ಆಗಿಬಿಡುತ್ತೆ. ಹಾಗಾಗಿ ನಮ್ಮ ಮನೇಲಿ ಅಕ್ಕಿ ಎಷ್ಟಿದೆ ಅಷ್ಟು ನೋಡ್ಕೊಂಡು ನಾವು ನೀರು ಹಾಕಬೇಕಾಗುತ್ತೆ. ನಾನಿಲ್ಲ ಸ್ವಲ್ಪ ಅರಿಶಿನ ಹಾಕಿದ್ದೆ, ಜೊತೆಗೆ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನೋಡ್ಕೊಂಡು ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಹಾಕ್ಕೊಂಡು ನಾನು ಲಿಡ್ ಕ್ಲೋಸ್ ಮಾಡ್ತೀನಿ. ಅದ್ರ ಮಧ್ಯೆ ನಾನು ಸ್ವಲ್ಪ ಇಲ್ಲಿ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕೋದ್ರಿಂದ ಸ್ಮೂತಾಗಿ ಬರುತ್ತೆ. ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪ ಹಾಕಿ ನೋಡಿ, ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಒಂದು ಸ್ಪೂನ್ ಹಾಕಿದರೆ ಸಾಕು. ಯಾರಾದರೂ ತುಪ್ಪ ತಿನ್ನಲ್ಲಲ್ವ, ಇದರೊಳಗೆ ಹಾಕಿದರೆ ಅವ್ರಿಗೂ ಸಹ ಇಂಡೈರೆಕ್ಟಾಗಿ ತುಪ್ಪ ಹೋಗುತ್ತೆ. ಏಕೆಂದರೆ ನಮ್ಮ ಮಗ ತುಪ್ಪ ತಿನ್ನಲ್ಲ ಅಂತೇಳಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಇಲ್ಲ, ಒಂದೇ ಸ್ಪೂನ್ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ಹಾಕಿ.
ಲಿಡ್ ಕ್ಲೋಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ ತುಪ್ಪ ಹಾಕಿದ ಮೇಲೆ. ಮತ್ತು ನಾನು ಸ್ವಲ್ಪ ಅಷ್ಟೇ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ನೈಟು ಜಾಮೂನ್ ಮಾಡಿದ್ನಲ್ಲ, ಯಾಕಂದರೆ ಜಾಮೂನ್ ಅಂದರೆ ಎಲ್ಲರೂ ಮಾಡಿರ್ತಾರೆ, ಅದ್ರ ಬಗ್ಗೆ ಗೊತ್ತಿರುತ್ತೆ ಅಂತೇಳಿ ನಾನು ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ ತೊಗೊಂಡಿದ್ದೆ ಜಸ್ಟು. ನಿಮಗೆ ಏನಾದರೂ ನಿನ್ನೆ ಹಾಕಿರೋಂಥ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತಾ ಅದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಮನೆಯಲ್ಲಿ ಹೆಣ್ಮಕ್ಳು ಇನ್ನೂ ಸಾಕಷ್ಟು ವಿಷಯವನ್ನು ಹೇಳಿದ್ದೆ, ಅದೇ ನಾನು ಒಂದು ಸ್ಕಿಪ್ ಆಗಿಬಿಟ್ಟಿದ್ದೆ ವಿಡಿಯೋ, ಅದು ಗೊತ್ತಾಗಿಲ್ಲ ನನಗೆ. ಮನೆಯಲ್ಲಿ ಏನು ಬೇಕಾದ್ರೂ ಮಹಿಳೆಯರು ಸಾಧಿಸ್ಬೋದು, ಬಟ್ ಸಪೋರ್ಟ್ ಬೇಕು. ಸಪೋರ್ಟ್ ಮಾಡಲಿಲ್ಲ ಅಂದರೆ ನಮಗೆ ನಾವೇ ಧೈರ್ಯ ತಗೊಂಡು ಮಾಡಬೇಕು, ಆಮೇಲೆ ಮುಂದೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಅದಕ್ಕೆ ನಾನೇ ಹೇಳಿದ್ನಲ್ಲ ನಿನ್ನೆ ಯೂಟ್ಯೂಬ್ ಬಗ್ಗೆ ನಾನು ಎಕ್ಸಾಂಪಲ್ಲು, ಮನೆಯಲ್ಲಿ ಇಷ್ಟಪಡ್ತಾಯಿರಲಿಲ್ಲ ಸ್ಟಾರ್ಟಿಂಗಲ್ಲಿ ಬೇಡ ಅಂತ, ಆಮೇಲೆ ಅವರೇ ಸುಮ್ಮನಾದರು. ಹಾಗಾಗಿ ಅವ್ರನ್ನ ಸುಮ್ಮನೆ ಅಂಥವ್ರಿದ್ದ ನಾವು ಸುಮ್ಮನೆ ಅಕ್ಸೆಪ್ಟ್ ಮಾಡ್ಕೊಂಬಿಡ್ಬೇಕು. ಅಂಥವ್ರು ಇರ್ತಾರೆ, ನಾವು ಅಂಥವ್ರನ್ನ ಅಕ್ಸೆಪ್ಟ್ ಮಾಡ್ಕೊಂಡು ನಾವು ಸುಮ್ಮನೆ ಮುಂದೆ ಹೋಗ್ತಾ ಇರಬೇಕು, ಎಲ್ಲಿ ಸ್ಟಾಪ್ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ ನನಗೆ ಗೊತ್ತಾಯಿತು. ಹಾಗಾಗಿ ದಿನಕ್ಕೊಂದು ಈ ಸಲ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ಇವತ್ತು ಹೊಸ ವರ್ಷಕ್ಕೆ ಸ್ವೀಟು ಜಾಮೂನು. ಇಲ್ಲಿ ಶುಗರ್ ಸಿರಪ್ ಮಾಡ್ಕೊಂಡಿದ್ದೀನಿ.
ನೀವೆಲ್ಲರೂ ಸಪೋರ್ಟ್ ಮಾಡಬೇಕು. ಇಲ್ಲಿ ನಾನು ಜಾಮೂನ್ಗೆ ಸಿರಪ್ ಮಾಡ್ಕೊಂಡಿದ್ದು, ಹಾಗೆ ಇಲ್ಲಿ ಫ್ರೈ ಮಾಡಿಕೊಡ್ತಾಯಿದ್ದೀನಿ.
ಈಗ ಇದಕ್ಕೆ ಎಣ್ಣೆ ಹಾಕಿ.
ಆಲ್ರೆಡಿ ಫ್ರೈ ಆಗಿದೆ, ನೋಡ್ತಾ ಇರ್ಬೋದು. ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ಶುಗರ್ ಸಿರಪ್ ಮಾಡ್ಕೊಂಡಿದ್ನಲ್ಲ ಅದಕ್ಕೆ. ಇವತ್ತಿನ ವಿಡಿಯೋ ಅಂತ ಒಳ್ಳೆ ಕಂಟೆಂಟ್ ಇಲ್ಲ ಅಂತ ನಿಮಗೆ ಅನ್ನಿಸ್ಬೋದು. ಇನ್ನು ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋನ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಸಾಧ್ಯ ಆಗ್ತಾಯಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.